Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವಾಗ ನಾನು ಹೋಗ್ತಾ ಇದ್ದೀನಿ ಹಿಂದೂ ಮಂದಿರವನ್ನು ನೋಡಲಿಕ್ಕೋಸ್ಕರ. ಅಬುಧಾಬಿಯಲ್ಲಿ ಮೊದಲನೆಯ ಮಂದಿರ ಅಂತೆ. ಮೊನ್ನೆ ಮಾತ್ರ ಇನಾಗ್ರೇಷನ್ ಆಗಿದೆ. ಆ ದಿನ ಆ್ಯಶ್ ವೆನಸ್ಡೇ ಆಗಿತ್ತು, ಅದಕ್ಕೋಸ್ಕರ ನಾನು ಹೋಗಿಲ್ಲ, ಇಲ್ಲ ಅಂದರೆ ಹೋಗ್ತಿದ್ದೆ. ಹಾಗೆ ಪ್ರಧಾನಮಂತ್ರಿ ಮೋದಿಜಿಯವರು ಕೂಡ ಬಂದಿದ್ದರು ಓಪನಿಂಗನ್ನು ಮಾಡಲಿಕ್ಕೋಸ್ಕರ. ಹಾಗೆ ನೋಡೋಣ ಹೇಗಿರತ್ತೆ ಅಂತ ನೋಡ್ಕೊಂಡು ಬರುವ. ನಮ್ಮ ಊರ ಸ್ಟೈಲಲ್ಲೇ ಇರತ್ತಾ ಅಥವಾ ಸ್ವಲ್ಪ ಡಿಫ್ರೆಂಟ್ ಆಗಿದೆಯಾ, ಯಾವ ಥರ ಇದೆ ಎಲ್ಲ ನೋಡೋಣ. ಹಾಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ಬರು ಕೂಡ ಟಿ ಶರ್ಟನ್ನು ಹಾಕೊಂಡಿದ್ದೀವಿ. ಹಾಗೆ ಕ್ಯಾಮ್ರಾ ಕೂಡ ತಗೊಂಡಿದ್ದಾರೆ, DSL camera. ನೋಡೋಣ ಫೋಟೋಸ್ ಯಾವ ಥರ ಬರುತ್ತೆ ಅಂತ. Let's go. ಮ್ಯಾಪನ್ನು ಹಾಕಿದ್ದಾರೆ, ಇವಾಗ ಮ್ಯಾಪ್ ನೋಡ್ಕೊಂಡು ಹೋಗೋದು. ಎಷ್ಟು ಟೈಮ್ ಆಗುತ್ತೆ ಹೋಗಿ ರೀಚ್ ಆಗಲಿಕ್ಕೆ?
22 minutes.
22 minutes. ನೋಡುವ.
35 kilometers.
35 ಕಿಲೋಮೀಟರಾ? ಓಕೆ, ನೋಡೋಣ ಹೋಗಿ. ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಯಾವ ಥರ ಇದೆ ಅಂತ ನೋಡಲಿಕ್ಕೆ. ನೀವು ಅಲ್ವಾ, ಅದಕ್ಕೋಸ್ಕರ.
ಹೈವೇ ಅಕ್ಕಪಕ್ಕದಲ್ಲಿ ಕೂಡ ಫುಲ್ ಗ್ರೀನರಿ ಇದೆ, ನೋಡ್ತಾ ಇರ್ಬೋದು. ಒಬ್ಬರು ಸಬ್ಸ್ಕ್ರೈಬರ್ ಕೂಡ ನನಗೆ ಮೆಸೇಜ್ ಮಾಡಿದರು ಕಮೆಂಟಲ್ಲಿ, ಗ್ರೀನರಿ ಇಲ್ವಾ ಅಂತ. ಒಂದೊಂದು ಪ್ಲೇಸಲ್ಲಿ ಇದೆ, ಒಂದೊಂದು ಪ್ಲೇಸಲ್ಲಿ ಇಲ್ಲ. ಆಲ್ಮೋಸ್ಟ್ ಜಾಸ್ತಿ ಪ್ಲೇಸಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಮರುಭೂಮಿ ಮರುಭೂಮಿ ಮರುಭೂಮಿನೇ ಜಾಸ್ತಿ. ಹಾಗೆ ಗ್ರೀನರಿ ತುಂಬಾ ಕಡಿಮೆ ನೋಡಲಿಕ್ಕೆ ಸಿಗತ್ತೆ. ಒಂದೊಂದು ಸೈಡಲ್ಲಿ ತುಂಬಾ ಇರುತ್ತೆ. ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ನಮ್ಮ ಗೂಗಲ್ ನಮಗೆ ಸರಿಯಾದ ದಾರಿ ತೋರಿಸ್ತು. ಹಾಗೆ ದೂರದಿಂದ ಕಾಣ್ತಾ ಇರ್ಬೋದು ನಿಮಗೆ ಟೆಂಪಲ್. ಹತ್ರ ಹತ್ರ ಬಂದು ಮುಟ್ಟಿದ್ದೀವಿ. ಹೇಗೆ ಕಾಣ್ತಾ ಇದೆ ನೋಡಿ ಟೆಂಪಲ್. ಹಾಗೆ ಒಳಗಡೆ ಹೋಗೋಣ, ಯಾವ ಥರ ಇರುತ್ತೆ ಅಂತ. ಪಾರ್ಕ್ ಕೂಡ ಮಾಡಿ ಆಗಿದೆ. ಸುತ್ತಲೂ ಈ ಥರ ಕ್ಯಾಂಪಸನ್ನು ಮಾಡಿದ್ದಾರೆ. ಬ್ಲಡ್ ಡೊನೇಟ್ ಎಲ್ಲ ಮಾಡ್ಬೋದು. ಹಾಗೆ ನಾವು ಮಾಡಲ್ಲ, ಯಾರಿಗೆ ಮನಸ್ಸಿದೆ ಅವರು ಮಾಡ್ಬೋದು. BAPS Hindu Mandir Abu Dhabi ನೋಡ್ತಾ ಇರ್ಬೋದು. ದೊಡ್ಡ ಬೋರ್ಡನ್ನು ಹಾಕಿದ್ದಾರೆ. ಇದೇ ಅದು ಮಂದಿರ. ಇದಕ್ಕೆ 9 ಗೋಪುರಗಳಿವೆ. ಇಲ್ಲಿಂದ ಎಂಟ್ರಿಯನ್ನು ಕೊಡಬೇಕು. ಖಾಲಿ ಇದೆ, ಇಲ್ಲ ಅಂತ ಹೇಳಿದರೆ ಜಿಗ್ಜಾಗಾಗಿ ಹೋಗಬೇಕಿತ್ತು. ಹಾಗೆ ಫುಲ್ ಸ್ಟ್ರಿಕ್ ಅಂದರೆ ಸ್ಟ್ರಿಕ್, ಅಷ್ಟು ಚೆಕಿಂಗ್ ಮಾಡಿ ಒಳಗಡೆ ಬಿಡ್ತಾರೆ. ನೈಟ್ ಟೈಮಲ್ಲಿ ಇದನ್ನು ನೋಡಲಿಕ್ಕೆ ವ್ಯೂ ತುಂಬಾ ಚೆನ್ನಾಗಿರತ್ತಂತೆ ಈ ಪ್ಲೇಸ್. ಬಟ್ ಇವಾಗ ನಾವು ಡೇ ಟೈಮಲ್ಲಿ ಇದ್ದೀವಿ, ಜಸ್ಟ್ ಹೇಳೋದನ್ನು ಕೇಳದ್ದು ಅಷ್ಟೇ. ವೀಕ್ ಡೇಸಲ್ಲಿ ನಾವು ಬಂದದ್ದು, ವೀಕೆಂಡಲ್ಲಿ ಫುಲ್ ರಶ್ ಆಗಿರುತ್ತೆ. ಹಾಗೆ ನಮ್ಗೆ ಸರಿಯಾಗಿ ಕೂಡ ನೋಡಲಿಕ್ಕೂ ಕೂಡ ಸಿಗಲ್ಲ. ಅದಕ್ಕೋಸ್ಕರ ನಾವು ವೀಕ್ ಡೇಸಲ್ಲಿ ಬಂದದ್ದು. ಹಾಗೆ ಇಲ್ಲಿಂದ ಎಂಟ್ರಿ ಕೂಡ ಕೊಟ್ವಿ ನಾವು. ಹಾಗೆ ನೋಡ್ತಾ ಇರ್ಬೋದು ಸುತ್ತಲೂ ವ್ಯೂ ಯಾವ ಥರ ಇದೆ ಅಂತ. ವಾವ್, ಸೂಪರ್, ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ಕಂಬಗಳಾಗಲಿ ಗೋಡೆಗಳಾಗಲಿ ನೋಡ್ತಾ ಇರ್ಬೋದು ಯಾವ ಥರ ಅವರು ಆರ್ಟನ್ನು ಮಾಡಿದಾರಂತ. ಈ ಥರ ಕಲೆಯನ್ನು ಮಾಡಿದವರಿಗೆ ಅವಾರ್ಡೇ ಕೊಡಬೇಕು. ಯಾಕಂತ ಹೇಳಿದರೆ ಎಲ್ಲವೂ ಕೆಲಸ ಸೂಕ್ಷ್ಮವಾಗಿ ಮಾಡಿದ್ದಾರೆ. ಹಾಗೆ ನೀರಿದೆ, Right and left Ganga Yamuna ನೀರು, ಒಂದು ಸೈಡ್ ಗಂಗಾ ನೀರಿದೆ, ಮತ್ತೊಂದು ಸೈಡ್ ಯಮುನಾ ನೀರಿದೆ. ಹಾಗೆ ನೀರನ್ನು ನಾನು ಆಟ ಆಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಖುಷಿ ಆಗ್ತಾ ಇದೆ. ತುಂಬ ಕೋಲ್ಡ್ ಇದೆ, ಇಷ್ಟು ಬಿಸಿಲಲ್ಲೂ ಕೂಡ ನೀರು ಕೋಲ್ಡ್ ಆಗಿದೆ. ಕೆಳಗಿಂದ ಮೇಲೆ ತನಕ ಸುತ್ತಲೂ ಎಲ್ಲ ಗೋಡೆಗಳಿಗೂ ಕೂಡ ಶಿಲ್ಪಕಲೆಯನ್ನು ಮಾಡಿದ್ದಾರೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು. ನನಗಂತೂ ಸೂಪರಾಗಿ ಕಾಣ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ ನಾವು. ಇದನ್ನು ನೀವು ವ್ಯೂ ನೋಡ್ತಾ ಇರೋದು ಸೆಕೆಂಡ್ ಫ್ಲೋರ್ ಮೇಲ್ಗಡೆಯಿಂದ ನೋಡ್ತಾ ಇರೋದು. ರೈಟ್ ಆ್ಯಂಡ್ ಲೆಫ್ಟ್ ಇದೆ ಗಂಗಾ ಯಮುನಾ ನೀರು ಅದು. ಹಾಗೆ ಸುತ್ತಲೂ ಈ ಥರ ಪ್ರಶಾಂತವಾದ ವಾತಾವರಣ. ಆದ ಟೈಮಿಗೆ ನಾವು ಬಂದಿದ್ದೀವಿ. ಸಂಜೆ ಆಗ್ತಾ ಬರ್ತಾ ಇದೆ. ಹಾಗೆ ನಿಮಗೆ ಗಂಟೆ ಸೌಂಡ್ ಕೂಡ ಕೇಳ್ತಾ ಇರ್ಬೋದು. ಮೇಲ್ಗಡೆ ಗಂಟೆಗಳಿವೆ. ಆ ಕಂಬಕ್ಕೆ ನೀವು ನೋಡ್ತಾ ಇರ್ಬೋದು, ಬಾವುಟವನ್ನು ಹಾಕಿದಾರಲ್ವ, ಅದಕ್ಕೆ ಗಾಳಿಯಿಂದ ಬೀಸತ್ತೆ. ಹಾಗೆ ಇದು ಹಿಂದ್ಗಡೆಯಿಂದ ಎಂಟ್ರಿ. ಹಾಗೆ ಇವೆಲ್ಲ ಮೂರ್ತಿಗಳು ನೀವು ನೋಡ್ತಾ ಇರ್ಬೋದು. ಇವಕ್ಕೆಲ್ಲ ಒಂದು ಸ್ಟೋರಿ ಇದೆ. ಮಹಾಭಾರತ ಹಾಗೂ ರಾಮಾಯಣ ಆ ಬುಕ್ಕಲ್ಲಿ ಏನೇನು ಸ್ಟೋರಿ ಇದೆಯಲ್ವ, ಅವೆಲ್ಲ ಸ್ಟೋರಿ ಅವರು ಈ ಥರ ಡಿಸೈನಲ್ಲಿ ಮಾಡಿದ್ದಾರೆ. ಹಿಂದೂ ಜನರಿಗೆಲ್ಲ ಸರಿಯಾಗಿ ಅರ್ಥ ಆಗತ್ತೆ ಎಲ್ಲ ಸ್ಟೋರಿ ನೋಡಿದ ಗೊತ್ತಿದ್ದವರಿಗೆ. ಇಲ್ಲಿರೋದು ಗ್ರೌಂಡ್ ಫ್ಲೋರ್ ಹಾಗೂ ಫಸ್ಟ್ ಫ್ಲೋರ್. ಹಾಗೆ ನಾನಿವಾಗ ಫಸ್ಟ್ ಫ್ಲೋರಲ್ಲಿ ಹೋಗ್ತಾ ಇದ್ದೀನಿ, ಎಂಟ್ರಿಯನ್ನು ಕೊಡ್ತಾ ಇದ್ದೀನಿ. ನೋಡೋಣ ಒಳಗಡೆ ಯಾವ ಥರ ಇದೆ ಅಂತ ನಿಮಗೂ ಕೂಡ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮೊಬೈಲ್ ಇಲ್ಲಿ ಅಲೌಡ್ ಇಲ್ಲ, ಆದರೂ ಕೂಡ ನಿಮಗೆ ಎಲ್ಲವೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ದೇವರ ಮೂರ್ತಿಗಳು ಇದೆ ಅಂತ. ಹಾಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಂತ ಇಲ್ಲ, ನಾನು ಯಾವ ಯಾವ ದೇವರು ಅಂತ ಕೆಳಗಡೆ ಬರ್ಕೊಂಡಿದ್ದೆ. ಹಾಗೂ ಹಿಂದೂ ಜನರಿಗೆ ಸರಿಯಾಗಿ ಗೊತ್ತಾಗತ್ತೆ ಇದು ಯಾವ ದೇವರು ಅಂತ. ಯಾಕಂತ ಹೇಳಿದರೆ ನೀವು ಅಷ್ಟೆಲ್ಲ ನೀವು ಪೂಜೆ ಭಕ್ತಿಯಿಂದ ನೀವು ಮನೆಯಲ್ಲಿ ಮಾಡ್ತೀರಾ. ಹಾಗೆ ನಿಮಗೋಸ್ಕರ, ಹಿಂದೂ ಜನರಿಗೋಸ್ಕರ ನಾನು ವಿಡಿಯೋಸನ್ನು ತೆಗೆದದ್ದು, because ನಿಮಗೂ ಕೂಡ ದೇವರ ಆಶೀರ್ವಾದ ಸಿಗಲಿ ಅಂತ. ನಿಮ್ಮ ಮನಸ್ಸಿನಲ್ಲಿ ಏನೇನಿದೆ ಅಂತ ಪ್ರಾರ್ಥನೆ ಮಾಡಿ ಭಕ್ತಿಯಿಂದ.
ಸೂಪರ್ ಅಂದರೆ ಸೂಪರ್ ಆಗಿದೆ. ಒಳಗಡೆ ನೋಡ್ಕೊಂಡು ಬಂದ್ವಿ. ಹಾಗೆ ಗೈಡ್ ಕೂಡ ಮಾಡುವವರು ತುಂಬ ಜನರಿದ್ದಾರೆ. ಹಾಗೆ ತುಂಬ ಸ್ಟೋರಿ ಎಲ್ಲ ತುಂಬ ಸಖತ್ತಾಗಿದೆ. ಸೂಪರ್.
ಸ್ವಾಮೀಜಿ ಒಬ್ಬರು ಇದ್ದರು, ಒಳಗಡೆ ಪೂಜೆಯನ್ನು ಮಾಡ್ತಾಯಿದ್ರು ಇಷ್ಟೊತ್ತು ತನಕ. ಹಾಗೆ ಪೂಜೆ ಅವ್ರದ್ದು ಕಂಪ್ಲೀಟ್ ಆಯಿತು. ಇವಾಗ ಬರ್ತಾ ಇದ್ದಾರೆ ನೋಡಿ ಅವರು.
ನನ್ನ ಹಸ್ಬೆಂಡ್ ವಿಡಿಯೋ ತೆಗಿತಾ ಇದ್ದಾರೆ, ಹಾಗೆ ನಾನು DSLR ಕ್ಯಾಮ್ರಾದಿಂದ ಫೋಟೋಸನ್ನು ತಗೊಳ್ತಾ ಇದ್ದೀನಿ. ಫಸ್ಟ್ ಫ್ಲೋರ್ ನೋಡಾಯಿತು, ಹಾಗೆ ಇವಾಗ ನಾನು ಬಂದಿದ್ದೀನಿ ಗ್ರೌಂಡ್ ಫ್ಲೋರಿಗೆ. ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾ ಅಲೌಡೇ ಇಲ್ಲಾಗಿತ್ತು, ಆದರೂ ಕೂಡ ಸ್ವಲ್ಪ ಜನರು ತೆಗಿತಾ ಇದ್ದಾರೆ ಓಕೆ ಅಂತ ಕೂಡ ಹೇಳ್ತಾಯಿದ್ರು, ಗೈಡ್ ಅವರು ಹೇಳ್ತಾಯಿದ್ರು. ಬಟ್ ತುಂಬ ಜನರು ಕೇಳ್ತಾನೂ ಇರಲಿಲ್ಲ. ಹಾಗೆ ಅದರಲ್ಲೂ ಕೂಡ ನಾವು ಕೂಡ ಯಾಕಂತ ಹೇಳಿದರೆ ತುಂಬ ಜನರು ತುಂಬ ದೂರ ದೂರದಿಂದ ಬೇರೆ ಬೇರೆ ದೇಶದಿಂದ ಬಂದಿದ್ದಾರೆ ಇಲ್ಲಿ ನೋಡಲಿಕ್ಕೋಸ್ಕರ. ನಾವಾದರೂ ಓಕೆ, 35 ಕಿಲೋಮೀಟರ್ ಹೋಗುವ ಬರುವಾಗ ಹಾಗೆ ಹೋಗುವಾಗ ಒಂದು 50 ಕಿಲೋಮೀಟರ್ ಹತ್ರನೇ ಇದ್ದೀವಿ. ಸೊ ಅದಕ್ಕೋಸ್ಕರ ಬಂದದ್ದಾಗಿತ್ತು ನೋಡಲಿಕ್ಕೆ, ಯಾವ ಥರ ಮಂದಿರವನ್ನು ಮಾಡಿದ್ದಾರೆ ನೋಡೋಣ ಅಂತ. ಹಾಗೆ ತುಂಬ ದೂರ ದೂರದಿಂದ ಬರ್ತಾರೆ, ಹಾಗೆ ಇಲ್ಲಿ ಬಂದಿದ್ದೀವಿ ಅಂತ ಅವರಿಗೂ ಕೂಡ ಪಬ್ಲಿಷ್ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಫೋಟೋಸ್ ಎಲ್ಲ ತಗೊಳ್ತಾರೆ. ಹಾಗೆ ತುಂಬ ಜನರು ಗೈಡ್ ಮಾಡುವವರು, ಹಾಗೆ ಮೇಂಟೆನೆನ್ಸ್ ಮಾಡುವವರು ತುಂಬಾ ಜನರಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಫುಲ್ ಬ್ಯಾಚನ್ನು ಅವರು ಹಾಕಿದ್ದಾರೆ. ಹಾಗೆ ತುಂಬಾ ಸ್ಟ್ರಿಕ್ಟ್ಲಿ ಇದೆ ಇಲ್ಲಿ. ಸುತ್ತಲೂ ಈ ಮಂದಿರ ಈ ಥರ ಕಾಣಿಸುತ್ತೆ, ಕಮಲದ ಮೇಲೆ ಇಟ್ಟಿದ್ದಾರೆ. ಹಾಗೆ ಈ ಮಂದಿರವನ್ನು ಕಟ್ಟದ್ದು BAPS Swaminarayan ಸಂಸ್ಥೆಯವರು ಕಟ್ಟಂತಹ ಮಂದಿರ ಇದು. ಈ ಮಂದಿರದಲ್ಲಿ 2 ಗುಮ್ಮಟಗಳಿವೆ, ಹಾಗೆ 7 ಶಿಖರಗಳಿವೆ. ಈ 7 ಶಿಖರಗಳು ಈ ದೇಶದ 7 ರಾಜ್ಯದ ಸಾಂಕೇತಿಕವಾಗಿ ನಿರ್ಮಿಸಿದ್ದಾರೆ.
ಟೆಂಪಲನ್ನು ನೋಡಿ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದೊಂದು ಗೋಡೆಯಲ್ಲಿ ಇದ್ದಂತಹ ಮೂರ್ತಿಗಳೇನಿದೆ ಎಲ್ಲ ಸ್ಟೋರಿಯಲ್ಲಿದೆ. ಶಬರಿದು ಸ್ಟೋರಿ ಆಗಲಿ ಅಥವಾ ತುಂಬ ಸ್ಟೋರೀಸ್ ಇವೆ. ಹಿಂದೂ ಜನರಿಗೆ ಸರಿಯಾಗಿ ಅರ್ಥ ಆಗುತ್ತೆ, ಹಾಗೆ ನಮಗಷ್ಟೆಲ್ಲ ಅರ್ಥ ಆಗಲ್ಲ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಶವರ್ಮಾ ಆರ್ಡ್ರ್ ಮಾಡಿದ್ದೀವಿ. ಇಲ್ಲೇ ಕೂತ್ಕೊಂಡು ಆರ್ಡ್ರ್ ಮಾಡಿದ್ದೀವಿ. ಆರ್ಡ್ರ್ ತೊಗೊಂಡು ಹೋಗಿದ್ದಾರೆ. ಹಾಗೆ ಬರತ್ತೆ, ಬಂದ ನಂತರ ಇಲ್ಲೇ ತಿಂದ್ಕೊಂಡು ಹೋಗುವಲ್ಲ, ಪಾರ್ಸೆಲ್ ಮತ್ತೆ ಬೇಡ.
ಬೇಡ.
ಓಕೆ
ಓಕೆ.
ತಲೆನೋವು ಸ್ಟಾರ್ಟ್ ಆಗಿದೆ, ಇನ್ನೂ ತನಕ ಶವರ್ಮಾ ಬಂದಿಲ್ಲ. ಚಾಯ್ ಕೂಡ ಇಲ್ಲೇ ಸಿಗ್ತಾ ಇದೆ, ಒಂದು ಚಾಯ್.
ಓಕೆ. എത്രയായി? എത്രയായി?
ശ്രീലങ്കയാണ്.
ಇಲ್ಲ, ಕರ್ನಾಟಕ.
കർണಾടക.
ಹ್ಮ್.
ಟೀ ಮಾತ್ರ ಸೂಪರ್ ಇದೆ. ಇವನ್ ಮನೆ ಟೀ ಕೂಡ ಅಷ್ಟು ಸೂಪರ್ ಆಗಿರಲ್ಲ, ನಿಜವಾಗ್ಲೂ ತುಂಬಾ ಸೂಪರ್ ಆಗಿದೆ.
ಶಟ್ರಲ್ ಶಾಯ್.
ಯಾವ ಚಾಯ್? ಶವರ್ಮಾ ತಿಂತಾ ಇದ್ದೀನಿ, ಇವರು ಕೂಡ ತಿಂತಾ ಇದ್ದಾರೆ. ಚೆನ್ನಾಗಿದೆ. ಬಟ್ ಆ ದಿನ ನನಗೆ ಇದಕ್ಕಿಂತ ಚೆನ್ನಾಗಿತ್ತು.